ನಾನು ಕೆಲವೊಂದು ಕಥೆಗಳು ಹೇಳ್ತೀನಿ ಸರ್. ನಮ್ಮಲ್ಲಿ ಇದನ್ನು ಯಾರು ಡೈರೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೀವು ಯೋಚನೆ ಮಾಡ್ಬಿಟ್ಟು ಹೇಳಿ ಸರ್. ಒಬ್ಬ ಹೀರೋ ಮಹದೇಶ್ವರನ ಬೆಟ್ಟದಿಂದ ಹಾಗೆ ಹಿಂಗೆ ಇಳಿತಾನೆ ಸರ್.
ಪ್ರೇಮ್ಸ್.
ಕಥೆನೇ ಬೇಡ ನಮ್ಗೆ,
ಅಲ್ಲ, ಅವ್ರು ಇನ್ನೂ ಸ್ಟಾರ್ಟ್ ಮಾಡಿದ್ರು ಅಷ್ಟೇ.
ಮಾ ಅಂದ್ರು ಆಗಲೇ.
ಹಾಂ, ಪ್ರೇಮ್ ಸರ್.
ಅದು ಅಲ್ಲೇ ನೀವು ಫ್ಲೇವರ್ ಬಂದ್ಬಿಡ್ತಲ್ಲ ನೇಟಿವ್.
ಓ, ಬೇಗ ಕಂಡುಹಿಡಿಬೇಕು ಅಂತ. ಹಾಂ, ಓಕೆ ಓಕೆ.
ಕತೆ ಚೇಂಜ್ ಮಾಡೋಣ ಸರ್.
ಓಕೆ.
ಬೆಂಗಳೂರಿಂದ ಬೇರೆ ಊರಿಗೆ ಹೋಗ್ಬೇಕು ಅಂತ ಸಕಲೇಶ್ಪುರಕ್ಕೆ ಹೋಗೋಣ ಅಂತ ಫೋನಲ್ಲಿ ಮಾತಾಡ್ತಾನೆ ಸರ್ ನಮ್ಮ ಹುಡುಗ.
ಯೋಗರಾಜ್ ಭಟ್.
ರೂಟ್ ಚೇಂಜ್ ಮಾಡ್ತೀನಿ ಸರ್.
ಓಕೆ.
ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡ್ತಾನೆ.
ಆರ್ ಚಂದ್ರು.
ಹಾಂ, ಆರ್ ಚಂದ್ರು ಹಿಂಟ್ ಕೊಟ್ಬಿಟ್ರಿ ನೀವು ಚಿಕ್ಕಬಳ್ಳಾಪುರ ಅಂತ.
ಅವ್ರ ಊರೇ ಅದಲ್ಲ.
ಚಿಕ್ಕಬಳ್ಳಾಪುರ ಬೇಡ, ಘಾಟ್ ಆಯಿತು, ಒಂದು ಸ್ಲಮ್ಮಿಗೆ ಕರ್ಕೊಂಡು ಹೋಗ್ಬಿಡೋಣ.
ದುನಿಯಾ ಸೂರಿ.
ಹಾಂ,
ದುನಿಯಾ. ಓ,
ಓ, ಕರೆಕ್ಟ್ ಆಗಿ ಹೇಳಿದ್ರು ಸರ್.
ಎಲ್ಲೂ ಕಳ್ಸಲ್ಲಪ್ಪ, ಒಂದು ರೂಮಲ್ಲಿ ಆರಾಮಾಗಿ ಕೂರಿಸ್ತೀವಿ.
ಗುರುಪ್ರಸಾದ್.
ಎಲ್ಲ ಕಂಡು ಹಿಡಿದು ಬಿಡ್ತಾ ಇದ್ದೀರಾ. ನಮ್ಮೂರೇ ಬೇಡ, ಬಾಂಬೆಯಿಂದ ಕರೆಸ್ತೀನಿ ಸರ್. ಫುಲ್ ಕತ್ಲು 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 ಸರ್.
ಪ್ರಶಾಂತ್ ನೀಲ್.
ಕರೆಕ್ಟ್.
ಸರಿ ಸರ್. ಸರ್ ಹೀರೋ ಹಿಂಗೆ ಬರ್ತಿರ್ತಾನೆ ಸರ್, ಹಿಂದೆ ಪೂರ್ತಿ ಕಲರ್ ಕಲರ್ ಕಲರ್, ಒಂದು ದೊಡ್ಡ ಊರಲ್ಲಿ ಜಾತ್ರೆ ನಡೀತಾ ಇರುತ್ತೆ ಸರ್, ಫುಲ್ ಸೆಟ್ಟು. ಅದರಿಂದ ಹೀರೋ ಹಿಂಗೆ ಮುಂದಕ್ಕೆ ನಡ್ಕೊಂಬರ್ತಾ ಇರ್ತಾನೆ, ಫುಲ್ ಸೌಂಡು ಮ್ಯೂಸಿಕ್ಕು, ಒಂದು ಜಾತ್ರೆ ಸಂಭ್ರಮ ಸರ್ ಊರಲ್ಲಿ.
ಹೀರೋ ಡೈಲಾಗ್ ಹೇಳ್ತಾ ಇರ್ತಾನೆ ಜಾಸ್ತಿ.
ಹಾಂ, ಹೀರೋ ಡೈಲಾಗ್ ಹೇಳ್ತಾ ಬರ್ತಿರ್ತಾನೆ ಸರ್.
ಬಹದ್ದೂರ್ ಚೇತನ್.
ಹಾಂ,
ಓಕೆ, ಆಯ್ತಪ್ಪ. ಹೀರೋ ಹೀರೋಯಿನು ಸುಖವಾಗಿರ್ತಾರೆ ಸರ್, ಆನಂದವಾಗಿರ್ತಾರೆ, ಇದ್ದಕ್ಕಿದಂಗೆ ಸತ್ತೋಗ್ಬಿಡ್ತಾರೆ.
ನಾಗಶೇಖರ್ ಸರ್.
ವ್ಯಾಲೋ
ನೆಕ್ಸ್ಟು ಇದನ್ನ ಹೆಂಗೆ ಹೇಳೋದು, ಇದನ್ನ ಕನ್ಫ್ಯೂಸ್ ಆಗ್ತಿದೆ.
ಕನ್ಫ್ಯೂಸ್ ಅಂದ್ರೆ ಉಪ್ಪಿ ಸರ್. ಕತೆ ಕನ್ಫ್ಯೂಸ್ ಆಯ್ತು ಅಂದ್ರೆ ಉಪ್ಪಿ ಸರ್.
ಗೊತ್ತಾಯ್ತು, ಕನ್ವಿನ್ಸ್ ಮಾಡೋದು ನಮ್ಮ ಕೆಲಸ ಅಲ್ಲ, ಕನ್ವಿನ್ಸ್ ಪಕ್ಕಾ ಸರ್. Super super.
Super. But ಏನು ಒಂದು ಲೈನ್ ಹೇಳಿದ್ರೆ ಕತೆ ಹೇಳ್ಬಿಡ್ತಿರಲ್ಲ ಸರ್ ನೀವು.
ಯಾಕಂದ್ರೆ ಸಿಗ್ನೇಚರ್ ಗೊತ್ತಾಗ್ಬಿಡ್ತದೆ.
ಹೌದು.